ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ದಾಸವಾಳ ಗಿಡದಕ್ಕೆ ನಾನು ಇದೊಂದು ಫರ್ಟಿಲೈಸರ್ನ ಮಾಡ್ತಾ ಇದ್ದೀನಿ. ಅಂದರೆ ಆಲೋವೆರಾನ ಬಳಸಿ ನಾನು ಫರ್ಟಿಲೈಸರ್ನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಒಂದು ಎರಡಷ್ಟು ಆಲೋವೆರಾನ ತಗೊಂಡಿದ್ದೀನಿ. ಈಗ ಗಾರ್ಡನ್ ಮಾಡೋರು ಸಾಮಾನ್ಯ ಗಾರ್ಡನಲ್ಲಿ ಇದ್ದೇ ಇರುತ್ತೆ ಆಲೋವೆರಾ ಅಂತೂ. ನೋಡಿ, ಇವಾಗ ಆಲೋವೆರಾನ ಇದು ಈ ಥರ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡಿಬಿಟ್ಟು ಆಮೇಲೆ ರುಬ್ಕೋಬೇಕು ಇದನ್ನು. ಈಗ ನಾವು ಈ ಆಲೋವೆರಾನ ಒಂದು ರೂಟಿಂಗ್ ಹಾರ್ಮೋನ್ ಆಗೂ ಉಪಯೋಗಿಸ್ಬೋದು, ಮತ್ತು ಒಂದು ಲಿಕ್ವಿಡ್ ಆಗೂ ಸಹ ಉಪಯೋಗಿಸ್ಬೋದು. ಅದರಲ್ಲೂ ಈ ಆಲೋವೆರಾನ ಹಾಕೋದ್ರಿಂದ ಗಿಡಗಳಲ್ಲಿ ಬೇರು ಇಳ್ಕೊಳ್ಳೋದಕ್ಕೂ ಸಹ ಸಹಾಯ ಆಗುತ್ತೆ. ಹಾಗಾಗಿ ಇವತ್ತು ನಾನು ಆಲೋವೆರಾಯಿಂದ ಲಿಕ್ವಿಡ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಹಚ್ಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದ್ರ ಜೊತೆಗೆ ಒಂದು ಅರಿಶಿನ ಪೌಡ್ರನ್ನು ಸಹ ಹಾಕೋಬೇಕು. ಈ ಅರಿಶಿನ ಪೌಡ್ರೂ ಅಷ್ಟೇ, ಯಾವುದೇ ಒಂದು ಕೀಟನಾಶಕವಾಗಿಯೂ ಸಹ ಸಹಾಯ ಆಗುತ್ತೆ, ಮತ್ತು ಯಾವುದೇ ಒಂದು ಇರುವೆಗಳು ಬರ್ದಂಗೂ ಸಹ ತಡೆಯುತ್ತೆ ಈ ಅರಿಶಿನ ಪೌಡ್ರು. ನೋಡಿ, ಇವಾಗ ನಾನು ಒಂದು ಮಿಕ್ಸಿ ಜಾರನ್ನೆಲ್ಲ ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ಅಂದರೆ ಸ್ವಲ್ಪ ನುಣ್ಣಗೆ ರುಬ್ಕೊಬೇಕು, ಪೇಸ್ಟ್ ರೀತಿನಲ್ಲಿ ಆಗಬೇಕು. ಏಕೆಂದರೆ ಅದು ತರಿ ತರಿ ಎಲ್ಲ ಇರಬಾರ್ದು. ಅದರಲ್ಲಿ ಈ ಆಲೋವೆರಾ ಆಗಿರೋದ್ರಿಂದ ಸ್ವಲ್ಪ ರುಬ್ಬೋದಕ್ಕೆಲ್ಲ ಕಷ್ಟನೇ. ನೋಡಿ, ಇವಾಗ ನಾನು ಫಸ್ಟು ಒಂದು ರೌಂಡ್ ರುಬ್ಬಿಟ್ಟು ಆಮೇಲೆ ನಾನು ಇದಕ್ಕೆ ಅರಿಶಿನ ಪೌಡ್ರ್ ಹಾಕೊತಾ ಇದ್ದೀನಿ. ನೀವು ಒಟ್ಟಿಗೆ ಹಾಕೊಂಡ್ರೂ ಆಗುತ್ತೆ, ಇಲ್ಲ ಆಮೇಲೆ ಹಾಕೊಂಡ್ರೂ ಆಗುತ್ತೆ. ನೋಡಿ, ಇವಾಗ ಅದು ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಮತ್ತೆ ನಾನು ಅದನ್ನು ರುಬ್ಕೊತಾ ಇದ್ದೀನಿ. ರುಬ್ಬಿಟ್ಟು ನೀವು ಒಂದು ಬೌಲಿಗೆ ಹಾಕೋಬೋದು. ನೀವು ಮತ್ತೆ ಏನಾದರೂ ಕಟಿಂಗ್ ಇಡಬೇಕಾದ್ರೂ ಸಹ ನೀವು ಇದರಲ್ಲಿ ಡಿಪ್ ಮಾಡಿಬಿಟ್ಟು ಸಹ ನೆಡ್ಬೋದು. ದಾಸವಾಳ ಗಿಡಗಳಿಗಂತೂ ಈ ಫರ್ಟಿಲೈಸರು ಏಳು ಮಾಡಿಸಿದಂತಹ ಫರ್ಟಿಲೈಸರು. ಯಾಕೆ ಅಂದರೆ ಒಂದು ರೂಟಿಂಗ್ ಹಾರ್ಮೋನ್ ಪೌಡ್ರಾಗೂ ಉಪಯೋಗ ಆಗುತ್ತೆ, ಮತ್ತು ಅಲ್ಲಿ ಒಂದು ಲಿಕ್ವಿಡ್ ಆಗಿಯೂ ಸಹ ಉಪಯೋಗ ಆಗುತ್ತೆ. ಈಗ ಯಾವುದೇ ರೀತಿ ಕೀಟಗಳನ್ನು ಸಹ ಹತ್ರ ಬರೋದಿಲ್ಲ, ಮತ್ತು ಈ ದಾಸವಾಳ ಗಿಡದಲ್ಲಿ ಬೇರು ಇಳ್ಕೊಳ್ಳೋದಕ್ಕೂ ಸಹ ತುಂಬ ಚೆನ್ನಾಗಿ ಸಹಾಯ ಆಗುತ್ತೆ. ಇವಾಗ ನೋಡಿ, ನಾನು ಇದಕ್ಕೆ ಒಂದು 5 ಲೀಟ್ರ್ ನೀರು ತೊಗೊಂಡಿದ್ದೀನಿ. 5 ಲೀಟ್ರ್ ನೀರನ್ನ ತಗೊಂಡು ಇವಾಗ ನಾನು ರುಬ್ಕೊಂಡಿದ್ನಲ್ಲ ಆಲೋವೆರಾ ಜೆಲ್ಲು ಮತ್ತು ಅರಿಶಿನ ಪೌಡ್ರೆಲ್ಲ ಹಾಕಿ ರುಬ್ಬಿದ್ನಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಾನು ಈ ದಾಸವಾಳ ಗಿಡದ ಬುಡಕ್ಕೂ ಸಹ ಹಾಕ್ತೀನಿ, ಮತ್ತು ಇದರಲ್ಲಿ ಸ್ಪ್ರೇ ಕೂಡ ಮಾಡಿ ತೋರಿಸ್ತೀನಿ. ಜಾನಿ ನೋಡಿ, ಅಲ್ಲಿ ಪಾರಿವಾಳಗಳು ಹಾರಾಡ್ತಾ ಇದ್ದಾವೆ, ಅದೇ ಬೇಟೆ ಆಡೋದಕ್ಕೆ ಸ್ಕೆಚ್ ಆಗ್ತಾ ಇದ್ದಾನೆ. ಮೊನ್ನೆ ನಾನು ದಾಸವಾಳ ಗಿಡನ ರಿಪಾಟ್ ಮಾಡಿದ್ನಲ್ಲ, ಅದು ಸ್ವಲ್ಪ ಬಾಡೋದಂಗಾಗಿತ್ತು. ಅಂದರೆ ಬಾಡೋದ್ರೂ ಹೆದ್ರ್ಕೊಳ್ಳೋವಂಥದ್ದು ಏನೂ ಇರಲ್ಲ. ಯಾಕೆ ಅಂತಂದರೆ ಅದು ಎಲೆ ಎಲ್ಲ ತೆಗೆದ್ರೆ ಮತ್ತೆ ಚಿಗುರುತ್ತೆ. ಅದನ್ನು ಸ್ವಲ್ಪ ನಾನು ಒಣಗಿರೋ ಎಲೆ ಎಲ್ಲನೂ ಕಟ್ ಮಾಡಿ ತೆಗೆದಿದ್ದೆ. ಇವಾಗ ಚೆನ್ನಾಗಿ ಚಿಗುರ್ತಾ ಇದೆ. ಹಂಗಾಗಿ ನಾನು ಈ ಲಿಕ್ವಿಡ್ನ ಹಾಕ್ತಾ ಇದ್ದೀನಿ. ಈ ಲಿಕ್ವಿಡ್ನ ಹಾಕೋದ್ರಿಂದ ಯಾವುದೇ ರೀತಿ ಫಂಗಸ್ ಆಗೋದಿಲ್ಲ, ಮತ್ತು ನಾವು ರೀಪಾಟ್ ಮಾಡಿದ್ದಂಥ ಗಿಡ ಚೆನ್ನಾಗಿ ಚಿಗುರೂ ಸಹ ಬರುತ್ತೆ. ನೋಡಿ, ಈ ಗಿಡ ಎಲ್ಲ ಚೆನ್ನಾಗಿ ಚಿಗುರ್ತಾ ಇದೆ. ಇವೆಲ್ಲ ಡಬಲ್ ಪೇಟಲು. ಅದರಲ್ಲಿ ನೋಡಿ, ಜೀನಿಯಾ ಬೀಜ ಹಾಕಿದ್ದೆ, ಅದನ್ನು ಸಹ ಹುಟ್ಟುತ್ತಾ ಇದೆ. ನಾನು ಇದನ್ನು ಲಿಕ್ವಿಡ್ ಹಾಕೂ ಸಹ ತೋರಿಸ್ತಿದ್ದೀನಿ ನಿಮಗೆ, ಮತ್ತು ಇದನ್ನು ಸ್ಪ್ರೇ ಕೂಡ ಮಾಡ್ತೀನಿ. ಯಾಕೆಂದರೆ ನಾವು ಅದನ್ನು ಕಟ್ ಮಾಡಿರ್ತೀವಲ್ಲ ಒಣಗಿರೋ ಎಲೆ ಮತ್ತು ಕಡ್ಡಿ ಎಲ್ಲನೂ, ಅದನ್ನು ಯಾವುದೇ ರೀತಿ ಫಂಗಸ್ ಎಲ್ಲ ಆಗಬಾರ್ದು ಅಂತ ಅಂದ್ಬಿಟ್ಟು ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಇದು ಒಂದು ಕೀಟನಾಶಕವಾಗಿಯೂ ಸಹ ಸಹಾಯ ಆಗುತ್ತೆ, ಮತ್ತು ಒಂದು ಲಿಕ್ವಿಡ್ ರೂಪಾಂತರವಾಗಿಯೂ ಸಹ ಕೆಲಸ ಮಾಡುತ್ತೆ ಗಿಡಗಳಿಗೆ. ನೋಡಿ, ಅದು ಒಣಗಿರೋ ಎಲೆ ಎಲ್ಲನೂ ಕಟ್ ಮಾಡಿ ತೆಗೆದಿದ್ದೀನಿ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಚಿಗುರೂ ಸಹ ಬರ್ತಾ ಇದೆ. ಇವಾಗ ನಾನು ಅದಕ್ಕೆ ಸ್ಪ್ರೇ ಮಾಡ್ತೀನಿ. ಅಂದರೆ ಒಂದು ಕೈಲಿ ಫೋನ್ ಇದೆ, ಹಂಗಾಗಿ ನಾನು ಅದು ಫಿಲ್ಟ್ರ್ ಮಾಡೋದನ್ನು ತೋರಿಸಿಲ್ಲ ನಾನು, ಅದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ನೋಡಿ, ಇದಕ್ಕೆಲ್ಲನೂ ನಾನು ಸ್ಪ್ರೇ ಮಾಡ್ತಿದ್ದೀನಿ. ಈ ಥರ ಸ್ಪ್ರೇ ಮಾಡೋದ್ರಿಂದ ನಾವು ಕಟ್ ಮಾಡಿರೋ ಅಂಥ ಜಾಗದಲ್ಲಿ ಏನಾದರೂ ಫಂಗಸ್ ಇತ್ತು ಅಂದ್ರೂ ಹೋಗುತ್ತೆ. ಈ ಲಿಕ್ವಿಡು ಸಾಯೋ ಗಿಡನೂ ಬದುಕಿಸೋ ಅಷ್ಟು ಶಕ್ತಿ ಇರುತ್ತೆ ಈ ಆಲೋವೆರಾಗೆ. ಹಂಗಾಗಿ ನಾನು ಇದನ್ನು ಇದು ರಿಪಾಟ್ ಮಾಡಿದಂತಹ ಗಿಡಗಳಿಗೆ ಮಾತ್ರ ಕೊಡ್ತಾ ಇದ್ದೀನಿ ಆಲೋವೆರಾನ. ನೋಡಿ, ಅದು ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ. ಒಣಗೋಗುತ್ತೆ ಅನ್ನೋ ಚಿಂತೆನೇ ಬೇಡ. ಅದು ವಿಡಿಯೋ ಫಾಸ್ಟ್ ಆಗ್ಬಿಟ್ಟೈತೆ. ಅಲ್ಲಿ ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಅದು ಒಂದು ಕೈಲಿ ಸ್ಪ್ರೇ ಮಾಡ್ತಿದ್ನಲ್ಲ, ಅದು ಸ್ವಲ್ಪ ಫೋನು ಈ ಥರ ಹಿಂಗೆ ಶೇಕ್ ಆದ್ರೂ ಸಹ ಅದು ವಿಡಿಯೋ ಫಾಸ್ಟ್ ಆದಂಗೆ ಆಗ್ಬಿಡುತ್ತೆ. ನೋಡಿ, ನಾನು ಅದು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ. ನೋಡಿ, ಅದ್ರ ಚಿಗುರೆಲ್ಲ ಬಂದಿದೆ. ಈ ಥರ ಒಣಗೋಗುತ್ತೆ ಅಂತ ಏನು ಹೆದ್ರ್ಕೊಳೋ ಅಂಥದ್ದು ಏನೂ ಇರೋದಿಲ್ಲ. ಅದ್ರ ಪಾಡಿಗೆ ಅದು ಆರಾಮಾಗಿ ಚಿಗುರು ಬರುತ್ತೆ. ಮತ್ತು ನೀರು ಜಾಸ್ತಿ ಹಾಕೋಕೆ ಹೋಗ್ಬೇಡಿ. ಜಾಸ್ತಿ ನೀರು ಹಾಕ್ತು ಅಂದರೆ ಅದು ಬೇರು ಕೊಳ್ತೋಗ್ಬಿಡುತ್ತೆ. ಹಂಗಾಗಿ ಅದು ಸ್ವಲ್ಪ ಚೆನ್ನಾಗಿ ಚಿಗುರು ಬಂದು ಹೂ ಬರೋ ತನಕನೂ ಸ್ವಲ್ಪ ನೀರು ಕಮ್ಮಿನೇ ಹಾಕೊಳ್ಳಿ. ನಾನು ರೀಪಾಟ್ ಮಾಡಿದಂಥ ಗಿಡ ಎಲ್ಲ ಚೆನ್ನಾಗಿ ಸೆಟ್ ಆಗಿದ್ದಾವೆ ಮತ್ತು ಚೆನ್ನಾಗಿ ಚಿಗುರೂ ಸಹ ಬಂದಿದೆ. ಅಂದರೆ ನಾನು ಅದರಲ್ಲಿ ಸ್ವಲ್ಪ ಕಡ್ಡಿ ಎಲ್ಲನೂ ತೆಗೆದುಬಿಟ್ಟಿದ್ದೀನಿ. ನೋಡಿ, ನೀವು ಏನಾದರೂ ಕಟಿಂಗ್ ಇಡಬೇಕಾದ್ರೂ ಅಷ್ಟೇ ಈ ಥರ ಆಲೋವೆರಾ ಜೆಲ್ಲಲ್ಲೆಲ್ಲ ಡಿಪ್ ಮಾಡಿನೂ ಸಹ ನೆಡ್ಬೋದು. ಅಂದರೆ ನಾನು ಇದು ಕರ್ಬೇವಿಂದು ಕಡ್ಡಿ, ಮಾರ್ಕೆಟಿಂದ ನಾವು ಕರ್ಬೇವಿನ ಸೊಪ್ಪೆಲ್ಲ ತರ್ತೀವಲ್ಲ, ಅದರಲ್ಲಿ ಸ್ವಲ್ಪ ದಪ್ಪ ದಪ್ಪ ಇರೋವಂಥ ಕಡ್ಡಿಗಳನ್ನ ಈ ಥರ ನಾವು ಆಲೋವೆರಾ ಜೆಲ್ಲಲ್ಲಿ ಡಿಪ್ ಮಾಡಿನೂ ಸಹ ನೆಡ್ಬೋದು. ಅಂದರೆ ನಾನು ಇದನ್ನು ತೋರ್ಸೋದಕ್ಕೆ ಅಂತ ಇಡ್ತಿದ್ದೀನಿ ಅಷ್ಟೇ ನಿಮಗೆ. ನಾನು ಯಾವುದೇ ಕಟಿಂಗ್ ಇಟ್ಟರು ನಾನು ಈ ಥರ ಆಲೋವೆರಾ ಜೆಲ್ಲಲ್ಲೆಲ್ಲ ಏನು ಇಡೋದಿಲ್ಲ. ಅಂದರೆ ನಾವು ಕರ್ಬೇವು ತಂದಾಗ ಅದು ಕಡ್ಡಿ ಇತ್ತಲ್ಲ, ಅದನ್ನು ಯಾಕೆ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಇಡ್ತಾ ಇದ್ದೀನಿ. ಬಂದರೆ ಬರಲಿ ಅಂತ ಅಂದ್ಬಿಟ್ಟು ಇಡ್ತಿದ್ದೀನಿ. ಯಾವುದನ್ನು ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದಲ್ಲ. ಮುಂಚೆ ಒಂದ್ಸರಿ ನಾನು ಇದೇ ಥರ ಕರ್ಬೇವಿನ ಸೊಪ್ಪಿಂದು ಕಡ್ಡಿನ ಇಟ್ಟಿದ್ದೆ. ಅದು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿತ್ತು. ಈ ಜಾನಿ ಹೋಗಿ ಅದನ್ನು ಕಡ್ಡಿ ಎಳೆದು ಕಿತ್ತಾಕ್ಬಿಟ್ಟು ಅದು ಚಿಗುರು ಬಂದಿದ್ದು ಸಹ ಒಣಗೋಯ್ತು. ನೋಡಿ, ಇವಾಗ ನಾನು ಒಂದು 4 ಕಡ್ಡಿ ನೆಡ್ತಾ ಇದ್ದೀನಿ. ನೀವು ಈ ಥರ ಇಟ್ಟರೆ ಆರಾಮಾಗಿ ಚಿಗುರೂ ಸಹ ಬರುತ್ತೆ. ನಾವೇನು ಈ ಕರ್ಬೇವಿನ ಗಿಡನ ದುಡ್ಡು ಕೊಟ್ಟು ತಂದು ಹಾಕಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಈಗ ಮಾರ್ಕೆಟಿಂದ ನಾವು ಕರ್ಬೇವಿನ ಸೊಪ್ಪು ತಂದೇ ತರ್ತೀವಿ. ಆವಾಗ ಈ ಥರ ಕಡ್ಡಿ ಇರುತ್ತೆ ನೋಡಿ, ದಪ್ಪನಾಗಿರೋಂಥ ಕಡ್ಡಿ ತಗೊಬಂದು ನೆಡ್ತು ಅಂದರೆ ಅದೇನೇ ನಮಗೆ ಸಸಿ ಸಹ ಆಗುತ್ತೆ, ಚಿಗುರೂ ಸಹ ಚೆನ್ನಾಗಿ ಬರುತ್ತೆ. ಅದು ಕಡ್ಡಿಗಳು ಇತ್ವಲ್ಲ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ನೋಡಿ, ಈ ಥರ ಒಂದು ಲಿಕ್ವಿಡ್ನ ಮಾಡಿ ಕೊಡೋದ್ರಿಂದ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ, ಮತ್ತು ಯಾವುದೇ ಒಂದು ಕೀಟಗಳಿದ್ರೂ ಸಹ ಸಾಯುತ್ತೆ, ಮತ್ತು ಹೆಚ್ಚಾಗಿ ಹೂವುಗಳು ಸಹ ನಮಗೆ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ. ಯಾಕೆ ಅಂದರೆ ಸಾಮಾನ್ಯ ಎಲ್ಲರ ಗಾರ್ಡನಲ್ಲೂ ಆಲೋವೆರಾ ಅಂತೂ ಇದ್ದೇ ಇರುತ್ತೆ. ಅದರಲ್ಲೂ 1 ರೂಪಾಯಿ ಖರ್ಚಿಲ್ದಲೇ ನಾವು ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ಗಿಡಗಳಿಗೆ ಈ ಥರ ಲಿಕ್ವಿಡ್ನೆಲ್ಲ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಮತ್ತು ನಮಗೆ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.